ಸಂಘದಾಗ ತೊಗೊಂಡಿದ್ರಿ ಅದು. ತೊಗೊಂಡಿದ್ದೆ. ಅದು ಆಗ್ತೈತಂತ 10 ವರ್ಷ ತುಂಬಿದ್ರೆ ನಾ ಕರೆಕ್ಟ್. ಈಗ ನನ್ನ ಕೈಲಿ ಆಗಾಕತ್ತಿಲ್ಲ, ಎಲ್ಲ ಲಾಸ್ ಆತು. ಏನು ಕೇಳಿದ್ರೆ ಕೇಳಂಗಿಲ್ಲ, ಮನೆಗೆ ಬಂದು ಕುಂತು ಬಿಡೋದು. ಎದ್ರನ ಏನ್ರ ಮಾಡ್ನಿ ರೊಕ್ಕ ತೊಂಬ, ಏನ್ರ ಮಾಡಿ ಒಟ್ಟು ಸತ್ಯಾನಾಶ ಆಗ್ನಿ ರೊಕ್ಕ ತೊಂಬ, ನಾಳೆ ಸಂಜೆ ಮಟ್ಟ ಟೈಮ್ ಕೊಡಿರಿ ಸರ ಹೇಳಿದ ಕೂಡ ಹೇಳಂಗಿಲ್ಲ ಒಟ್ಟು. ಮತ್ತು ನನಗೇನು ಮಾಡ್ಬೇಕಂದ್ರೆ ನಾ ಇದು ಔಷಧ ಕುಡಿದು ಇದು ಮಾಡ್ಕೊಂಡಿರು. ಈಗ ಒಂದು ಕಡೆ 1.5 ಲಕ್ಷ ರೂಪಾಯಿ ಐತ್ರಿ, ಒಂದು ಕಡೆ 50,000 ರೂಪಾಯಿ ಐತ್ರಿ. ಇದು ಸಂಘದಾಗ ತೊಗೊಂಡಿದ್ದು ಒಂದು ಸಲ 30,000 ರೂಪಾಯಿ ಐತಿ. ಹಂಗೆಲ್ಲ ಲೆಕ್ಕ ಮಾಡಿದ್ರೆ ಐತಿ.
ಹೆಂಗೆ ಹೆಂಗೆ ತುಂಬ್ತಿದ್ರು ಅದನ್ನು, ಹೆಂಗೆ ಅದು?
ಅದು ವಾರ ವಾರ ತುಂಬೋದ್ರಿ, ತಿಂಗಳ ತುಂಬೋದ್ರಿ.
ತಿಂಗಳ ತುಂಬ ಎಂತ ಎಷ್ಟು ತಿಂಗಳು ತುಂಬ್ಕೊತ ಬಂದಿದ್ರಿ?
ಹಾಂ, ಈಗ ನಾವು 4 ವರ್ಷಲಿ ಮಾಡ್ಕೊಂಡು ಬಂದೀನಿ ರೀ ಅದು.
ಹಾಂ.
ಈಗ ನನ್ನ ಕಡೆ ರೊಕ್ಕ ಇಲ್ಲ ರೀ. ಅವು ಎಲ್ಲ ಸರ್ಗಿ ಬೇಕಾದ್ರೂ ಕೇಳ್ಬೇಕಿತ್ತು ರೀ. ಈಗ ರೊಕ್ಕ ಎಲ್ಲ ಲಾಸ್ ಆಗಿಬಿಟ್ಟೈತಿ, ಎಲ್ಲಿಂದ ತುಂಬಲಿ ರೀ ನಾ?
ಅದಕ್ಕೆ
ಬಡ್ಡಿ ಎಷ್ಟು ತುಂಬಿದ್ರಿ ಅದಕ್ಕೆ?
ಅದು ಬಡ್ಡಿ ಗಿಡ್ಡಿ ಅವ್ರು ಹಚ್ಚೆ ಕೊಡ್ತಾರೆ ರೀ ಮೊದಲು.
ಇಲ್ಲ, ತೊಗೊಂಡಿದ್ದ ರೊಕ್ಕಕ್ಕಿಂತ ಜಾಸ್ತಿ ತುಂಬಿರೋ ಏನು?
ಇಲ್ಲ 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 ಇಲ್ಲ, ಅವತ್ತು ಬಡ್ಡಿ ಮೊದಲು ಹಚ್ಚಿ ಕೊಡ್ಬಿಡ್ತಾನೆ, ಬಡ್ಡಿನೂ ಮುರಿತೈತೆ ರೀ, ಅಸಲು ಮುರಿತೈತೆ ಅದು.
ಎರಡು ತುಂಬ್ಕೊಂತ ಬಂದ್ರಿ.
ಹಾಂ, ಎಲ್ಲ ತುಂಬ್ಕೊಂಡು
ಈಗ ಮನೆಗೆ ಬಂದು ಭಾಳ ಕುಂದಿರ್ತಾರೆ, ಕಾಡ್ತಾರೆ.
ಕಾಡ್ತಾರೆ ಮನೆಗೆ ಬಂದು.
ಹಾಂ.
ಕಾಡೋದೇನು ರೀ, ಒಟ್ಟು ತುಂಬೇಕು, ನೀ ಏನ್ರ ಮಾಡಪ್ಪ ತುಂಬೇಕು, ಒಟ್ಟು ತುಂಬ ಏನ್ರ ಮಾಡ್ರಿ ನೀ, ನಮಗೆ ಸಂಬಂಧ ಇಲ್ಲ ಹಂಗೆ ಹೇಳಿ ತೊಗೊಂಡು ನಾನು ಈಗ ಸಂಜೆ ಕೊಡ್ತೀನಿ, ಹಿಂದಗಡೆ ಒಂದು ತಾಸು ಬಿಟ್ಟು ಕೊಡ್ತೀನಂತ ಹಂಗೆ ಹೇಳಾಕತ್ತಿದ್ರು ಅವರು.
ಹಾಂ.
ಅಂದ್ರೆ ನಾ ಮಾಡ್ಕೊಂಡಿದ್ದು ಕರೆ ರೀ ಸರ್.
ಏನು ಮಾಡ್ಕೊಂಡ್ರಿ?
ಇನ್ನೂ ಔಷಧ ಕುಡ್ಕೊಂಡು ಬಿಡ್ರಿ. ಅವ್ರು ಎರಡು ಮಂದಿ ನಮ್ಮ ಹೆಂಡ್ತಿಯವ್ರು ಕುಡಿಯಾಕತ್ತಿದ್ರು, ಅವ್ರ ಕೈಯಾಗ ಕಸ್ಕೊಂಡು ನಾನು ಕುಡ್ದು ಬಿಟ್ಟೆ.
पंच लीन सर, 50 पंच लीन सर, एक है 40 लीन सर हमें भर रहे थे, हर कंटिन्यू भरे हमें, एक हफ्ता हमें कैंसिल नहीं करे।
ಹಾಂ.
हमें ऐसा दुनिया लोगों के हाथ के भाव को भरे भी हमें ऐसा क्या भी ये नहीं करे, problem नहीं करे। ये बार का हम ना क्या सहूलियत दो कर को बोले हमें, उन्होंने सहूलियत नहीं दे हमना, हमें नहीं देने से हमना आपको बहुत टॉर्चर करे इन्हों सरा, हमना बात नहीं मान रहे थे उन्होंने, हर बात की भी नहीं मानने लगने में हमें पीने की जगह उन्होंने पी ले छोड़े, हमारे हाथ में से छिना लेकर।
घर में आके बैठते थे क्या?
हाँ, घर में आके बैठे, घर में आके बैठे, जाके बोल के अभी आए हमें ऑफिस को जाके भी बोल के आए, ऑफिस में जाके बोल के आए तो भी वो नहीं मानी, नहीं मानने में हमें क्या भी कर नहीं सके।
कैसा टॉर्चर करते थे?
आके देना देना तो पैसा देना चाहिए, हाँ कर कैसा बोले,
हाँ, पैसा देने के बाद घर के उठ के जाते।
हाँ तब उठ के जाते। हमारे कहने नहीं है कर बोले तो हमें सहूलत दे कर को बोले, हमें भरते नहीं कर को तो नहीं बोले थे, सहूलत दे को तो वो भी नहीं माने। अब हमें क्या करने का, हमारा आगे का रास्ता हमें कर ले वैसा कर को बोल गए।
लेडीज सब रहते हैं ऐसा क्या?
हाँ
क्या
गाली गलौज क्या भी करते थे
हाँ
गाली गलौज देते थे क्या?
आपको?
नहीं, गाली गलौज से वट्ट देना, पैसा देना तुम्हें केस।
नहीं, उन्होंने गाली गलौज देते थे।